ಸರ್
ಅಯ್ಯ ಅಲ್ಲ ಅಲ್ಲ ಆಗ್ತದೆ ನನ್ನ ಬಂಧುಗಳಿಗೆ. ಓ ನೋಡಿ ಹಿಂಗೆ ಬರ್ತಾ ಇರ್ತಾರೆ ನಮ್ಮ ಗುರುಗಳು ಬಂದರು.
ಮಾತಾಡ್ಸಿ. ಯಾರ್ಯಾರು ಬಂದು ಗುರುಗಳು.
ಮಾತಾಡ್ತೀನಿ ಮಾತಾಡ್ತೀನಿ ಏನಿಲ್ಲ, ಖುಷಿ ಆಯಿತು.
ಅರೆ ಬಾ. ಹಾಂ ಹ್ಞೂ
ನಮ್ಮ ಬಂಧುಗಳಿಗೆ ಹೇಳ್ಬೇಕಾಗಿತ್ತು, ಆಮೇಲೆ ತಿಳಿಸೋಣ ಅಂತ ಸಸ್ಪೆನ್ಸ್.
ಹಾಂ. ಯಾವ ಥರ ಆಮಂತ್ರಣ ಮಾಡಿರಿ, ಯಾವ ಥರ ಕರೆಸಿದ್ದೀರಿ, ಏನು ವ್ಯವಸ್ಥೆ ಮಾಡಿದ್ದೀರಿ?
ಇಲ್ಲ ಇಲ್ಲ ಇಲ್ಲ, ಅಯ್ಯ ಎಂಥದ್ದಿಲ್ಲ. ಒಂದು ಚಿಕ್ಕದೊಂದು ಮನೆ ಕಟ್ಕೊಂಡಿದ್ವಿ ವಾಸಕ್ಕೆ.
ಹಾಂ ಹಾಂ ಹಾಂ
ಅದರಲ್ಲಿ ಒಂದಿಷ್ಟು ಬಂಧುಗಳನ್ನ ಮಾತ್ರ, ನಮ್ಮ ನಮ್ಮ ಬಂಧುಗಳನ್ನ ಸೇರಿಸಿ ಮಾತ್ರ ಮಾಡೋಕ್ಕಾಗಿದೆ.
ಹಾಂ ಹ್ಞೂ ಹ್ಞೂ.
ಅರ್ಪಣೆ ಬದುಕಿನ ಬುತ್ತಿ.
ಅಲ್ಲ, ಇದ್ರಾಗೂ ಎಷ್ಟು ಸರಳ ತೋರಿಸ್ತೀರಿ ನೀವು. ನಾನು ಕೂಡ ಅಲ್ಲಿಂದ ಬಂದೀನಿ 600-700 ಕಿಲೋಮೀಟರ್ ನಿಮ್ಮನ್ನು ಹುಡ್ಕೊಂಡು, ಮತ್ತೆ ನೀವೇ ಬರೀ ಒಂದು ಕರೆ ಕೊಟ್ಟಿದ್ದಕ್ಕೆ.
ಹಾಂ, ಅಲ್ಲಲ್ಲ
ಹಾಂ, ಅದೇ ನಿಮ್ಮ ಜೊತೆ ಒಂದು ಮಾತಾಡೋದು, ನಿಮ್ಮ ಜೊತೆ ಬೆರೆಯೋದು ಒಂದು ವಿಶೇಷ ನಮಗೆ.
ಅಲ್ಲ, ಭಾಳ ಖುಷಿ ನೀವು ಬಂದಿದ್ದ.
ಹಾಂ ಹ್ಞೂ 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 ಹ್ಞೂ
ಯಾಕಂದರೆ ನಿಮ್ಮಿಂದ ಬೇಕಾದಷ್ಟು ವಿಡಿಯೋಗಳನ್ನ ನಮ್ಮ ವೀಕ್ಷಕರು ನೋಡೋ ಹಾಗೆ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಬೆಲ್ಲದ ಬಸಮ್ಮಂದಿರ್ಬೋದು, ಆಮೇಲೆ ಕುಷ್ಟಗಿಯಲ್ಲಿ ಒಂದು ಅಜ್ಜಿ ಅವ್ರ ಮನೆತನದ ತೊಗೊಂಡು ಬಂದಿದ್ವಿ, ಅದು ಶೆಟ್ರ ಅಜ್ಜಿ ಕತೆ 105 ವರ್ಷ.
ಹ್ಞೂ ಶೆಟ್ರ ಕತೆ, ಶೆಟ್ರ ಅಜ್ಜಿ ಕತೆ. ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ನಮ್ಮ ಜರ್ನಿ ದೊಡ್ಡದು.
ಹ್ಞೂ ಸರ್
ಹಾಗಾಗಿ ಇದು ಖುಷಿ ತರುವಂಥದ್ದು. ಸರ್ ನಮಸ್ತೆ, ಭಾಳ ಖುಷಿ ಆಯ್ತ್ರಪ್ಪ, ಭಾಳ ಖುಷಿ ಆಯ್ತು
ನಮಸ್ಕಾರ.
ಅದ್ರಲ್ಲಿ ಏನಿದೆ, ನಮಗ್ ಖುಷಿ ಆಯ್ತು.
ಮೇಡಮ್ ಅವರೇ. ಏನಂದರೆ ಯಪ್ಪ, ನಾನು ಅಂದ್ಕೊಂಡೆ ಯಾರು
ಹಾಂ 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 ಹಾಂ
ರಾಜ್ಯ, ಹಾಂ ಇವರು
ಯುವ ನಿರ್ದೇಶಕರು ಬಣ್ಣ ಹಾಕೊಂಡ್ ಬಂದಿದ್ದೀರಲ್ಲ.
ಹಾಂ ಸರ್, welcome sir.
ನೋಡ್ರಿ, ಈಗ ನಮ್ಮ ಒಂದು ರೀತಿಯಲ್ಲಿ ನಮ್ಮ ಗುರುಗಳು ಅಂತ ಹೇಳ್ಬೇಕು.
ಅಯ್ಯಯ್ಯೋ,
ಎಲ್ಲ ಜ್ಞಾನವನ್ನು ತುಂಬಿದವರು, ಭಾಳ ಅದ್ಭುತ.
ಹಾಂ ಹಾಂ ಹಾಂ
ಏನು ಹೇಳ್ತಾರೆ, ತುಂಬಿದ ಕೂಡ ತುಳ್ಕಲ್ಲ ಅಂತಾರಲ್ಲ, ಅದು ಒಂದು ಪದ ಹೇಳ್ಬೋದು.
ಹಾಂ ಹಾಂ.
ಇಲ್ಲಿವರೆಗೆ ತುಳ್ಕಿಲ್ಲ. ಬಟ್ ಇವ್ರನ್ನ ಖಾಲಿ ಮಾಡ್ತಾವ್ರೆ ಯೂಸ್ ಮಾಡ್ಕೊಂಡು ಎಲ್ಲಾರು. ಖಾಲಿ ಮಾಡ್ಕೊಳಕ್ಕಿಂತ ಮುಂಚೆ ನೀವು ಯೂಸ್ ಮಾಡ್ಕೊಳ್ರಿ, ನಿಮಗೆ ಯೂಸ್ ಆಗ್ತದೆ.
ಚೆನ್ನಾಗಿ ಹೇಳ್ತಾರೆ.
ಸರ್ ಈಗ ಓಕೆ.
ಹಾ ಅಣ್ಣ, ಏನಣ್ಣ ಬಂದ್ರೆ ಹೊಂಟುಬಿಟ್ಟು ಅಣ್ಣ.
ಹ್ಞೂ ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ಸರ್, ನಮ್ಮ ತಮ್ಮ ಪರಿಚಯ ಮಾಡಿಕೊಟ್ಬಿಡಿ ಸರ್. ಈಗ ಗೊತ್ತಿದೆ ಮನೆ ಮನೆ ರಸದೂಟ ಅಂತೇಳಿ, ಆದರೂ ನಮ್ಮ ಚಾನಲ್ ಜೊತೆಗೆ ಪರಿಚಯ ಮಾಡಿಕೊಟ್ಬಿಡಿ.
ರಸದೂಟ, ಹೌದೌದು. ಆಗಲೇ ಬದುಕಿನ ಬುತ್ತಿಯವರು ಮಾರುದ್ರಪುರ ಬಂದು ನಮ್ಮ ಮನೆಗೆ ಬಂದಿದ್ರು.
ಹ್ಞೂ ಹಾಂ ಹ್ಞೂ ಹ್ಞೂ
ಹೋದು ಇದಕ್ಕೇನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಒನ್ ಇಯರ್ ಆಯ್ತು ನೋಡ್ರಿ ಈಗ ಕರೆಕ್ಟಾಗಿ.
ಹಾಂ
ಅವ್ರಾಗಲೇ ಪರಿಚಯ ಮಾಡಿಕೊಟ್ಟಿದ್ರು.
ಹಾಂ ಹಾಂ
ಮನೆ ಮನೆ ರಸದೂಟ, ಯಾವ ಮನೆಯಲ್ಲಿ ರಸದೂಟ ಇರ್ಬೇಕಂದ್ರೆ ನಾವು ಹೋಟ್ಲಿಗೆ ಹೋಗಿ ಆ ರೆಸಿಪಿ ತೋರಿಸ್ತೀವಿ.
ಹ್ಞೂ ಹಾಂ ಹಾಂ
ಮನೆ ಊಟ ರಸದೂಟ ಆಗಲಿ ಅಂತ, ಅದು ನಮ್ಮ ಕಾನ್ಸೆಪ್ಟು. ಸೊ ಇವರು ಆ ಒಂದು ಸ್ಟೋರಿಗಳನ್ನ ಇವ್ರು ತೆಗಿತಾರೆ ಹೊರಗೆ, ಅವ್ರು ಹೆಂಗೆ ಅದು ಹೋಟೆಲ್ ಸ್ಟಾರ್ಟ್ ಮಾಡಿರಂತ ಇವರು.
ಹ್ಞೂ.
ಸೊ ಹಾಗೆ.
ಓಕೆ ಸ್ನೇಹಿತರೆ, ಈಗ ನಾ ಮಹಾರುದ್ರಪ್ಪ ಸರ್ ಮನೆ ಓಪನಿಂಗಿಗೆ ರಸದೂಟದವ್ರು ಬಂದಿದ್ದಾರೆ.
ಹೌದು.
ಬನ್ನಿ ಅವ್ರು ಮಾತಾಡ್ಸೋಣ, ಇನ್ನೊಂದಷ್ಟು ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್, ಈ ರುದ್ರಪ್ಪ ಸರ್ ಬಗ್ಗೆ ಏನು ಹೇಳ್ತೀರಿ ನೀವು?
ಇದೊಂದು ದೊಡ್ಡ ದಂತಕಥೆ ಅಂತ ಹೇಳಬೇಕು ನೋಡಿ.
ಹಾಂ ಹಾಂ
ಅವರು ಪ್ರತಿಯೊಬ್ಬರ ಒಂದು ಬ್ಯಾಕ್ಗ್ರೌಂಡ್ ಅಂದರೆ ಅವರ ಹಿಸ್ಟ್ರಿ, ಇತಿಹಾಸವನ್ನು ಕೆದಕಿ ಅದರ ಯಶಸ್ಸಿನ ಕಥೆಯನ್ನು ಹೇಳ್ಕೊಡ್ತಾರೆ.
ಹ್ಞೂ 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 ಹ್ಞೂ
ಎಷ್ಟು ಜನಕ್ಕೆ ಮಾದರಿ, ಎಷ್ಟು ಜನಕ್ಕೆ ಅದೊಂದು ಲೈಫ್ ಲೆಸನ್ ಅಂತೀವಲ್ಲ ಹಂಗೆ. ಅದು ಈಸಿಯಾಗಿ ಸಿಗೋದಿಲ್ಲ.
ಹ್ಞೂ
ಅದು ಭಾಳ ಸುಲಭ ಮಾಡ್ಬಿಟ್ರು ಇವರು. ಯಾವುದೇ ಒಂದು ಲೈಬ್ರರಿಗೆ ಹೋಗಿ ಬುಕ್ ಹುಡುಕ್ಬೇಕಾಗಿಲ್ಲ ಅವ್ರ ಆತ್ಮಕಥೆ ನೋಡೋದಕ್ಕೆ.
ಹ್ಞೂ
ಈ ಚಾನಲ್ ಕ್ಲಿಕ್ ಮಾಡಿದ್ರೆ ಸಾಕು, ಆತ್ಮಕಥೆಗಳು ಹಂಗೆ ಒಂದಾದ್ರೂ ಒಂದು ಬರ್ತವೆ.
ಹ್ಞೂ
ಒಬ್ಬರ ಇಬ್ಬರ 120 ವರ್ಷದ ಮುದುಕಿಯಿಂದ ಹಿಡಿದು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡ್ಯಾರ ಇವರು.
ಹ್ಞೂ
ಅದ್ಭುತ ಇದು.
ಹ್ಞೂ
ಸೊ ಅಂಥ ಒಂದು ಮನೆಯ ಗೃಹ ಪ್ರವೇಶಕ್ಕೆ ಬಂದಿದ್ದಕ್ಕೆ ಅದು ನೀವು ಸಿಕ್ಕಿದ್ದು <laughs> ಅದೃಷ್ಟ ಇವೆಲ್ಲ.
ಹ್ಞೂ ಹ್ಞೂ Thank you sir, thank you.
ಹಾಂ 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 ಹಾಂ
ನೀವು ಕನಿಷ್ಠ 6 ಲಕ್ಷಕ್ಕಿಂತ ಹೆಚ್ಚಿಗೆ ನಿಮ್ಮದು ಸ್ನೇಹಿತರಿದ್ದಾರೆ ಅಂತಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಞೂ ಸಬ್ಸ್ಕ್ರೈಬರ್ಸ್, ಹೌದೌದು, ಹಾಂ ಕರೆಕ್ಟ್.
ಅಷ್ಟು ಜನ ನಿಮ್ಮ ಸಬ್ಸ್ಕ್ರೈಬರ್ಸ್ ಅದಾರ. ನಿಮ್ಮ ಪ್ರಯಾಣ ಹೆಂಗೆ ಬೆಳೀತಿದ್ದು, ಇದೇ ಹಂಗೆ ಶುರುವಾತ್, ನೀವು ಓದಿದ್ದೇನು, ನೀವು ಮಾಡ್ತಾ ಇರೋದು ಏನು ಅಂತ?
ಹೌದು, ಆ್ಯಕ್ಚುಲಿ ನಾನು MBA marketing.
ಹ್ಞೂ ಸರ್.
ಮಾರ್ಕೆಟಿಂಗ್ ಅಂದಮೇಲೆ ಇದು ಟೆಲಿವಿಷನ್ ಕಂಪ್ನಿ ಜಾಯ್ನ್ ಆದ BPL ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟೆಲಿವಿಷನ್ ಒಳಗಿರೋ ಪ್ರೋಗ್ರಾಮ್ಸು, ETV ಪ್ರೋಗ್ರಾಮ್ಸ್ನ ಮಾರ್ಕೆಟಿಂಗ್ ಮಾಡ್ತಾ ಇದ್ವಿ. ETV Kannada 10 ವರ್ಷ ಅಡ್ವರ್ಟೈಸಿಂಗ್ ಹೆಡ್ ಕರ್ನಾಟಕಕ್ಕೆ, 10 ವರ್ಷ. ಆಮೇಲೆ TV9, ಕಸ್ತೂರಿ, ಹೀಗೆ ಹಲವಾರು TV channel ಕೆಲಸ ಮಾಡಿ ಅಲ್ಲಿ ನಾನು ಸವಿರುಚಿ ಅಂತ ಇತ್ತಲ್ಲ ETV ಕನ್ನಡದಲ್ಲಿ, ಅದ್ರದ್ದು ಅಲ್ಲಿಗೆ ನಾವು ಬ್ರ್ಯಾಂಡಿಂಗು ಪ್ರಾಡಕ್ಟ್ಸು ತಂದು ಕೊಡ್ತಿದ್ವಿ, ಜಾಹೀರಾತು.
ಹ್ಞೂ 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 ಹ್ಞೂ
ಸೊ ಇದೇ ರೀತಿ ನಮ್ಮದೇ ಸ್ವಂತಿದ್ರೆ ಫ್ರೀಡಮ್ ಇರುತ್ತಲ್ಲ ಮಾಡೋಕ್ಕೆ.
ಹ್ಞೂ ಹ್ಞೂ
ಸಾಕಷ್ಟು ಮೂಲೆ ಮೂಲೆಯಲ್ಲಿ, ಕಾರವಾರ, ಅಂಕೋಲ ಮೂಲೆಯಲ್ಲಿ ಇರ್ತವೆ ರುಚಿಗಳು.
ಹ್ಞೂ ಹ್ಞೂ
ಅಂಥ ಒಂದು ರುಚಿಯನ್ನು ಕರ್ನಾಟಕ ತೋರಿಸಿದ್ರೆ ಅವ್ರ ಮನೆ ಊಟ ರಸೂಟ ಆಗುತ್ತೆ.
ಹ್ಞೂ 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 ಸರ್.
ಈ ಕಾನ್ಸೆಪ್ಟ್ ಬಂತು. ಬಟ್ ಇದು ಒಂದು ಚಾನಲ್ ಅಪ್ರೂವಲ್ ತೊಗೊಳೋದು ಕಷ್ಟ.
ಹ್ಞೂ
ಅವ್ರು ಅದು ಅಪ್ರೂವ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಕೈಯಲ್ಲೇ ಇದ್ದರೆ ನಾವೇ ಸ್ವಂತ ಒಂದು ಸ್ವಾತಂತ್ರ್ಯ ಇರುತ್ತೆ ನಮಗೆ, ಎಲ್ಲಿ ಬೇಕಲ್ಲಿ ನುಗ್ಗಿ.
ಹ್ಞೂ. ನಿಮ್ಮ ಮೂಲ ಯಾವೂರು ಸರ್ ನಿಮ್ದು?
ಬಳ್ಳಾರಿ ಜಿಲ್ಲೆ ಹೊಸಪೇಟೆ. ಅವಾಗ ಬಳ್ಳಾರಿ ಜಿಲ್ಲೆ, ಇವಾಗ ವಿಜಯನಗರ.
ನಮ್ಮ ಕಡೆಯಲ್ಲವ್ರೆ ನೀವು?
ಹೌದೌದು, ಈಗ ವಿಜಯನಗರ ಕ್ಷೇತ್ರ ಅದು ಹೊಸಪೇಟೆ.
ಹಾಂ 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 ಹಾಂ. ಇಲ್ಲಿ ಈಗ ಎಲ್ಲಿರೋದು ನೀವು?
ಈಗ ಬೆಂಗಳೂರು. ಹೌದು, 25 ವರ್ಷ ಆಯ್ತು ಬೆಂಗಳೂರು ಬಂದು.
ಬೆಂಗಳೂರಲ್ಲಿ ಇರ್ತೀರಿ? ಹಾಂ ಹಾಂ ಹಾಂ. ನೀವು ಏನು ಮಹಾರುದ್ರಪ್ಪ ಸರ್ ಮಾಡ್ದಂಗೆ ಏನು ಮನೆಗೆ ಈ ಥರ ಎಲ್ಲ ಮಾಡ್ಕೊಂಡು ಇದ್ದೀರಾ ಅಥವಾ ಏನು ಹೆಂಗೆ?
ಹಾಂ ಹಾಂ,
ಅಯ್ಯೋ ಪಾಪ, ತಪ್ಪು ಕೇಳ್ಕೊಂಬಿಟ್ಟೆ.
ಇದೇ ರೀತಿ ಒಂದು ಮನೆ ಕಟ್ಟಬೇಕಂತ ಆಸೆ.
ಹಾಂ ಹಾಂ
ಬಟ್ ನಾವು 2009ರಲ್ಲಿ ಒಂದು ಅಪಾರ್ಟ್ಮೆಂಟ್ ತೊಗೊಂಡಿದ್ವಿ ETVಯಲ್ಲಿ ಇದ್ದಾಗ.
ಹಾಂ ಹಾಂ ಹಾಂ.
ಅದಿದೆ ಈಗ ಸದ್ಯ ಅಲ್ಲಿದ್ದೀವಿ.
ಬೇಗ ನೀವು ಒಂದು ಸ್ವಂತ ಮನೆ ಕಟ್ಟೋಂಗೆ ಆಗಲಿ ಸರ.
ಹಾಂ, ಹೌದೌದೌದು, ಅದು ಸ್ವಂತದ್ದೇ.
ರಸದೂಟದಿಂದನೇ ಆಗಲಿ,
ಆಗಲಿ ಆಗಲಿ, ಹಾಂ, ರಸಗುಳ್ಳಿಂದ ಆಗ್ಬೇಕೀಗ. ಹೌದೌದೌದು, ರೈಟ್ ಸರ್.
ರಸದೂಟದಿಂದನೇ ಆಗಲಿ ಸರ್. ನಮ್ಮ ಚಾನಲ್ ಜೊತೆಗೆ ಸಿಕ್ಕು ಮಾತಾಡಿ ತಮ್ಮ ಅನಿಸಿಕೆ ಮತ್ತು ರುದ್ರಪ್ಪ ಸರ ಅನಿಸಿಕೆ ವ್ಯಕ್ತಪಡಿಸಿದ್ದಕ್ಕೆ thank you sir.
ಹಾಂ ಹಾಂ, ನಿಮಗೂ ನಿಮ್ಮ ಚಾನಲ್ಗೆ ಒಳ್ಳೇದಾಗಲಿ.
ನಮಸ್ಕಾರ ಸರ್. ಹ್ಞೂ ಹ್ಞೂ ಸರ್.
ಧನ್ಯವಾದ ಸರ್. ಹೆಸರು
ನಮ್ದು ಅರಿವೇ ಗುರುಶೈಲ.
ಹಾಂ
ಅರಿವೇ ಗುರು.
ಇದು Suri ಸಂತೆ.
ಹಾಂ, okay.
ನಿಮ್ದು
ಹ್ಞೂ,
Life book Kannada, life book Kannada,
ಇನ್ನು ಬಾಯಿಗೆ Life Kannada, life book Kannada.
life book Kannada.
life book Kannada ಜೀವನ ಪುಸ್ತಕ.
ಹೌದಾ?
ಹಾಂ ಸರ್.
ಆಲ್ಮೋಸ್ಟ್ ಬದುಕಿನ ಬುತ್ತಿ ಥರನೇ ಕಾನ್ಸೆಪ್ಟ್.
ಅವ್ರ ಥರನೇ ಏನು ಸರ್, ಎಲ್ಲಿ ಬಿಟ್ಟಿಲ್ಲ, ಹಂಗೆ ಮಾಡ್ತಾ ಇದ್ದೀನಿ ಅವ್ರ.
ಹ್ಞೂ ಹ್ಞೂ ಹ್ಞೂ
ನಮಸ್ಕಾರ ಇವ್ರೆ.
ಸರ್ ನಮಸ್ಕಾರ.
ಓಕೆ, ನನ್ನ ಜೊತೆ ಕೂತಿರೋರು ಮಹಾರುದ್ರಪ್ಪರವರ ಬದುಕಿನ ಬುತ್ತಿಯ ಮಹಾರುದ್ರಪ್ಪರವರ ಸ್ನೇಹಿತರು. ಈ ಈ ವಿಷಯ ಕೂಡ ತುಂಬಾ ರೋಚಕವಾಗಿದೆ, ಇದನ್ನ ಕೇಳೋಣ ಬನ್ನಿ, ಅವ್ರು ಮಾತಾಡ್ಸಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನೀವೇ ಹೇಳ್ಬಿಡಿ, ನಿಮ್ಮ ಪರಿಚಯ ಮಾಡ್ಕೊಡಿ.
ಹಾಂ, ನನ್ನ ಹೆಸರು ಫಕ್ಕೀರಯ್ಯ ಹಿರೇಮಠ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಮೂಲತಃ ಗದಗ ತಾಲೂಕು ಕಣಿಗಾಳ ಗ್ರಾಮ.
ಹ್ಮ್
ಮಹಾರುದ್ರ ಇದು ಏನು ಇವನದಲ್ಲ, ಬದುಕಿನ ಬುತ್ತಿ ಮಾಡಿದ ಮಹಾರುದ್ರ ಏನದಲ್ಲ, ಅವನು ಕೂಡ ನಮ್ಮೂರವನೇ, ಕಣಿಗಿನಾಳ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ನಮ್ಮದು ಸೇಮ್ ಒಂದೇ ಊರು.
ಹ್ಮ್
ಹಾಗಾಗಿ ನಾವು ಇವತ್ತು ಮನೆ ಓಪನಿಂಗ್ ಇರೋದಕ್ಕೆ ಬಂದಿದ್ದೀವಿ ಸರ್.
ಹ್ಮ್ ಹೌದು.
ಹೌದು.
ಓಕೆ, ಅವ್ರಿಗೆ ನಿಮ್ಗೆ ಏನ್ ನಂಟು?
ನಾನು ಮೂಲತಃ ಫೋಟೋಗ್ರಫಿ ನಾನು ಬೆಂಗಳೂರಲ್ಲಿ ಸ್ಟುಡಿಯೋ ಮಾಡಿದ್ದೆ 1990ರಾಗ.
ಹ್ಮ್ ಹ್ಮ್
ಅಲ್ಲಿಂದ ನಮಗೆ ಮಾಡ್ಕೊಂಡಿದ್ದಾಗ ಮಹಾರುದ್ರ ನಮಗೆ ಬಂದ.
ಹ್ಮ್
ಊರಾಗಿದ್ದಾಗಾದ್ರೆ ಅವನ ನಾಟಕ ಆ್ಯಕ್ಟಿವಿಟೀಸ್, ಡ್ರಾಮಾಸ್, ಆಟಗಳು ಅವು ಇವು ಅವು ಅದರಲ್ಲೆಲ್ಲ ಚೆನ್ನಾಗಿದ್ದ. ಇಡೀ ಊರಿಗೆ ಒಳ್ಳೊಳ್ಳೆ ನಾಟಕಗಳು ಆಡೋದು, ಒಳ್ಳೊಳ್ಳೆ ಇದನ್ನ ಜೋಕ್ಸ್ಗಳು ಮಾಡೋದು, ಆ ಹಾವಿ ಇತ್ತು ಅವಂಗ. ಈ ವಿಚಾರದಾಗ ಅವ ಬಳ್ಳಾರಿಗೆ ಹಾಲಿನ ಡೈರಿ ಒಳಗೆ ಏನೋ ಕೆಲಸಕ್ಕೆ ಅಂತ ಹೋದ. ಮತ್ತು ಅಲ್ಲಿಂದ ಬೆಂಗಳೂರಿಗೆ ಬಂದ. ಬೆಂಗಳೂರು ಬಂದಾಗ ನಮ್ಗೆ ಮತ್ತೆ ನಾವು ಬೆಂಗಳೂರು ಅದೀವಿ ಅನ್ನೋದು ಗೊತ್ತಾಗಿ ನಮ್ಗೆ ಕನೆಕ್ಟ್ ಆದ. ನಮ್ಗೆ ಕನೆಕ್ಟ್ ಆದಮೇಲೆ ನಮ್ಮ ಜೊತೆ ಸೇರಿದ, ಒಂದಿಷ್ಟು ಫೋಟೋಗ್ರಫಿ ಅದು ಇದು ಕಲ್ತ್ಕೊಂಡ. ಆಮೇಲೆ ಓನಾಗಿ ಅವನು ಸ್ಟುಡಿಯೋ ಮಾಡಿದ. ಆಮೇಲೆ ರಿಯಲ್ ಎಸ್ಟೇಟ್ ಮಾಡಿದ. ಕೆಲವು ಕಾರಣಾಂತರದಿಂದ ನಡಬರ್ಕ ತೊಂದರೆನೂ ಅನುಭವಿಸಿದ. ಮತ್ತೆ ಅವನು ಏನೋ ಮತ್ತೆ ಏನು ಒಣಗಿದ ಗಿಡ ಮತ್ತೆ ಚಿಗುರಿತು ಅನ್ನಂಗೆ ಮತ್ತೆ ಅವನು YouTube ಲೈನಿಗೆ ಬಂದ. YouTube ಲೈನಲ್ಲಿ ಈಗ ಅಚೀವ್ಮೆಂಟ್ ಮಾಡಿದ. ನಾವು YouTube ಲೈನಲ್ಲಿ ಒಳ್ಳೆ ಫಾಲೋವರ್ಸ್ ಇದ್ದಾರೆ. ನಾವು ಅವನ ಜೊತೆಗೆ ಎಲ್ಲ ಕಡೆ ಪ್ರಯಾಣ ಮಾಡಿದ್ದೀವಿ. ಬಟ್ ಅವ್ನು ಎಲ್ಲಿಯಾದ್ರೂ ಹೋದ್ರೆ ನಮ್ಮನ್ನು ಕರಿತಾನೆ. ಬಟ್ ಸ್ನೇಹಜೀವಿ, ಎಲ್ಲರನ್ನು ಹಚ್ಕೊಂಡು ಬದುಕುವಂಥ ಒಳ್ಳೆ ವ್ಯಕ್ತಿ. ಅವ್ರ ಚಾನಲ್ ಹೆಸರು ಬದುಕಿನ ಬುತ್ತಿ. ಅವ ಬದುಕಿನ ಬುತ್ತಿ ಬಗ್ಗೆ ಈ ಸಂಸ್ಕೃತ ಸಂಪ್ರದಾಯ, ನಮ್ಮ ಕಡೆ ಇರುವಂಥ ಕಲ್ಚರ್ ಬಗ್ಗೆ ಭಾಳ ಆಸಕ್ತಿ ಅವಂಗ. ಈ ಹಿಂದೆ ಬನ್ನಿ ಅನ್ನೋ ಒಂದು ಸಿನಿಮಾನ ತೆಗೆದಿದ್ದ. ಅಂದ್ರೆ ಅದೆಲ್ಲ ನಮ್ದು ಬನ್ನಿ ಕೊಡೋದು ನಾವು ನೀವು ಬಂಗಾರ ಆಗಿರೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ತೆಗೆದಿದ್ದ. ಚೆನ್ನಾಗಿತ್ತು. ಅದರಿಂದ ಮಾರ್ಕೆಟ್ ಸ್ವಲ್ಪ ಏನೋ ಏರುಪೇರಾಗಿ.
ನೀವು ನಿನ್ನೆ ದಿವಸ ಹೇಳ್ತಿದ್ರಲ್ಲ, ಬಹಳ ಏನು ನಾನು ಬಹಳ ಅವ್ರಿಗೆ ಹೆಲ್ಪ್ ಮಾಡಿದೆ ಅಥವಾ ಏನೋ ಒಂದು ವಿಷಯ ಹೇಳಿದ್ರಿ, ಅದ್ರ ಬಗ್ಗೆ ಹಂಚ್ಕೋರಿ ನೀವು.
ಈ ಏನಿಲ್ಲ, ಅವ್ರು ನಮ್ಗೆ ಫೋಟೋ, ನಾವು ಫೋಟೋ ಕಲಿ ಇಂಟ್ರೆಸ್ಟ್ ತೋರಿಸಿದವ. ನಾನು ಫೋಟೋ ಕಲಿತೀನಿ ಅಂತೇಳಿ ಕಲಿದ್ಬಿಟ್ಲೆ ಜಗತ್ತು ದೊಡ್ಡದಾಗಿದೆ, ಎಲ್ಲ ಕಲ್ಕೊಂಡು ಮಾಡ್ಬೋದಪ್ಪ ಅಂಥೇಳಿ ನಮ್ಮ ಜೊತೆಗೆ ಇದ್ದ. ನಮ್ಮ ರೂಮಲ್ಲೇ ನಮ್ಮ ಜೊತೆಗೆ ಇದ್ವಿ, ಎಲ್ಲರೂ ಹಂಚ್ಕೊಂಡ್ ತಿಂತಿದ್ವಿ. ಎಲ್ಲ ಊಟ ಆತು, ನನ್ನ ಸ್ನೇಹಿತರುಗಳಾತು, ಊರನ್ನ ನಮ್ಮ ಕಡೆ ಉತ್ತರ ಕರ್ನಾಟಕದ ಯಾರ ಬರಲಿ, ನಮ್ಮ ರೂಮ್ಗೆ ಯಾರ ಬರಲಿ.
ನಿಮ್ ಮದುವೆ ಆಗಿರ್ಲಿಲ್ಲ ಅವಾಗ?
ಏನಿಲ್ಲ, ಮದುವೆ ಇರಲಿಲ್ಲ, ಮದುವೆ ಇರಲಿಲ್ಲ. ಅವ್ನ ಮದುವೆ ಕನೆಗೂ ಕೂಡ ನಾವು ನೋಡಕ್ಕೆ ಹುಡುಕಾಡಿದ್ವಿ, ಎಲ್ಲ ಓಡಾಡಿ ಮಾಡಿವಿ, ಹಂಗೂ ಎಲ್ಲ ವ್ಯವಸ್ಥೆ ಮಾಡಿವಿ. ಆದ್ರೆ ಮದುವೆ ಟೈಮ್ಕಿಂತ ಮುಂಚೆ ಇದು. ಆಮೇಲೆ ಅವನ ಚೆನ್ನಾಗಿ ಬೆಳೆದ, ಇವತ್ತು ಒಳ್ಳೆ ಅಚೀವ್ಮೆಂಟ್ ಮಾಡಿ ಬೆಂಗಳೂರಲ್ಲಿ ಏನು ಕಟ್ಟಿದ್ದಾನೆ. Really great.
Great.
ಆಮೇಲೆ ಸ್ನೇಹಜೀವಿ, ಯಾರನ್ನೂ ಬಿಟ್ಕೊಡೋ ಮಾತೇ ಇಲ್ಲ. ಅವನ ಹತ್ರ ಕಷ್ಟದೊಳಗೆ ಯಾರು ಬಾಯಿ ಇರ್ದಾರ, ಯಾರು ಅವನ ಜೊತೆಗೆ ಸಹವಾಸದಲ್ಲಿ ಇದಾರ, ಅವ್ರು ಅವನ ಹತ್ರ ಉಳ್ಕೊಂಡಿದಾರ. ಏನು ಉಳ್ದದ್ದು ಏನತಿ ಅವ್ರ ಯಥಾಸ್ಥಿತಿ, ಅವ ಯಾರು ತನ್ನವ್ರು ಅಂತ ಬರ್ತಾರ ಅವರೆಲ್ಲ ಹಚ್ಕೊಂತಾನ. ಇದು ಮಾತ್ರ 100ಕ್ಕೆ 100 ಸತ್ಯ. ಆಮೇಲೆ ಇದೆಲ್ಲ ಬಳಗ ಬೆಳೆದಿರೋದ್ರಿಂದ ಈಗ YouTube ಬಂದಮೇಲೆ ಅವ್ನು ಇನ್ನೂ ಬಳಗ ಜಾಸ್ತಿ ಆಗ್ಬಿಟ್ಟೈತಿ, ಭಾರಿ ಬಳಗ ಐತಿ. ಆಮೇಲೆ ಅವ್ರು ದೂರ ಇರೋದಕ್ಕೆ ಸ್ವಲ್ಪ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅವರು ಎಲ್ಲ ಇವ್ರಿಗೆ. ಬಟ್ ಚೆನ್ನಾಗಿ ಇರೋ ಅಂಥ ಯೋಚನೆ ಇಟ್ಕೊಂಡು ಒಬ್ಬ ಮನುಷ್ಯನ ಒಳ್ಳೆ ಎಲ್ಲ ಆಗು ಹೋಗುಗಳನ್ನು ಅಬ್ಸರ್ವ್ ಮಾಡಿ ಅವನ ಸಹವಾಸದಲ್ಲಿ ಒಳ್ಳೆ ಫ್ರೆಂಡ್ಶಿಪ್ ಅನ್ಬೇಕು ಅವ್ರಿಗೆ, ಪರವಾಗಿಲ್ಲ, ಏನು ತೊಂದ್ರೆ ಇಲ್ಲ. ಅಷ್ಟು ಚೆನ್ನಾದಲ್ಲಿ ಅಚೀವ್ಮೆಂಟ್ ಮಾಡಿ ಏನೋ ಒಳ್ಳೆಯಾಗಿದೆ ಮಾಡಿ ಸೂಪರಾಗಿ ಇವತ್ತು ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಒಳ್ಳೇದಾಗಲಿ ಅಂತೀವಿ ನಾವು. ಆದ್ರೆ ಈ ಮನೆಗೆ ಬಂದು ಪಾಪ ನಮ್ಮ ಮನೆಗೆ ಬಂದು ಕಾರ್ಡ್ ಕೊಟ್ಟು ನೀವು ಫ್ಯಾಮಿಲಿ ಸಮೇತ ಎಲ್ಲರೂ ಬರ್ರಿಪ್ಪ ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ನಾವು ನಮ್ಮ ಮಕ್ಕಳೆಲ್ಲ ಕರ್ಕೊಂಡ್ ಬಂದಿದ್ದೀವಿ.
Okay sir, okay, thank you sir. ಗ್ರ್ಯಾಂಡಾಗಿ ಮನೆ ಓಪನಿಂಗ್ ಮಾಡಿ. ಓಕೆ,
ಮಾಡೋಣ, ಎಲ್ಲರೂ ಶೇರ್ ಮಾಡೋಣ ಸರ್. ಓಕೆ.
ಈಗ ನೀವು ಕೇಳಿರ್ತೀರಿ, ಭಾಳಷ್ಟು ಈ ಫೇಮಸ್ ಆದಂಥ ಚಾನಲ್ನ ಕ್ಯಾಮ್ರಾಮನ್ ಅವರು, ಲೈಫ್ ಇದು ಕಲಾ ಮಾಧ್ಯಮದ ಕ್ಯಾಮ್ರಾಮನ್ ಆಗಿರ್ತಕ್ಕಂಥ ಇವರು ರವಿ ಹೊಂಬಾಳ ಅಂತಕ್ಕಂತಹ ಕ್ಯಾಮ್ರಾಮನ್ರವರ ಮಡದಿ ಇವರು ನನ್ನ ಜೊತೆಗೆ ನಿಂತಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ಅವ್ರು ನಮಸ್ಕಾರ.
ನಮಸ್ಕಾರ.